ಜಗಲಿ ಮೇಲೆ ಕುತ್ಕೊಂಡ್ರು ಒಂಚೂರು ಗಾಳಿ ಬೀಸಲ್ಲ, ಒಳಿಕ್ ಹೋದ್ರೂ ಗಾಳಿ ಬೀಸಲ್ಲ. ಅದೇನು ಶೆಕೆ ಆಗ್ತೈತೋ ಏನೋ ಕಾಣೆ ಅತ್ಲಾಗಿ. ಹಿಂಗೆ ಬಿಸ್ಲೊಡ್ದು ಹಿಂಗೆ ಶೆಕೆ ಆದರೆ ನಮ್ಮಂಥವ್ರು ತಡ್ಕೊಳಕ್ ಆಯ್ತದ? ಅಯ್ಯೋಯ್ಯೋ, ಏನು ಶೆಕೆ ಆಗುತ್ತೆ ಅತ್ಲಾಗಿ. ನಂಗೂ ಸಾಕು ಸಾಕಾಗೋಗೈತಿ. ಒಳಿಕ್ ಹೋದ್ರೂ ಶೆಕೆನೆಯ, ಆಚಿಗೆ ಬಂದ್ರೂ ಶೆಕೆನೆಯ. ಏನು ಸುಶೀಲಕ್ಕ, ಒಬ್ಳೆ ಹಿಂಗೆ ಮಾತಾಡ್ಕೊಂಡು ಆರಾಮಾಗಿ ಕುತ್ಕೊಂಡ್ಬಿಟ್ಟಲ್ಲ, ಏನು ಮಾತಾಡ್ತಿದೀಯ? ಓ, ಏನು ಇಲ್ಕಂಡ್ ಬಾ ಸರೋಜಕ್ಕ, ಏನು ಮಾತಾಡಕ್ ಹೋಗೋಣ, ಏನು ಒಸಿ ಶೆಕೆ ಆಗುತ್ತೆ ನಮ್ಮ. ಅಯ್ಯೋಯ್ಯೋ, ನನಗಂತೂ ತಡಿನಾರಿ. ಅದಕ್ಕೆಯ ಮುದ್ದೆನೂ ಉಪ್ಸಾರು ಮಾಡಿದ್ನಲ್ಲ, ಊಟ ಮಾಡಿ ಹೊರಗೆ ಬಂದು ಕೂತ್ಕಂಡು. ಹ್ಞೂ ಕಣ್ ಸುಶೀಲಕ್ಕೋ, ಒಸಿ ಶೆಕೆ ಆಗುತ್ತಾ? ಅಯ್ಯೋ, ನಮ್ಮನೆ ಅಂತುವೇ ಶೀಟ್ ಹಾಕ್ಸ್ಬಿಟ್ಟಿದೀವಲ್ಲ, ಅದಕ್ಕೂ ಅದಕ್ಕೂ ಒಳಗೆ ಕುತ್ಕೊಳಕ್ಕೆ ಆಗಲ್ಲ. ನಿಮ್ಮನೆ ಹಂಗ ಹಂಚಿನ ಮನೆ ಒಂಚೂರು ಗಾಳಿನಾರ ಬೀಸುತ್ ಕಣ್ ಸುಶೀಲಕ್ಕ, ನಮ್ಮನೆ ಒಂಚೂರು ಅಂದ್ರೆ ಒಂಚೂರು ಗಾಳಿ ಬೀಸಕ್ಕಲ್ಲ. ಯಾವ ಹಂಚಿನ ಮನೆ ಆದ್ರೂ ಗಾಳಿ ಬೀಸಲ್ಲ, ಯಾವ ಶೀಟಿನ ಮನೆ ಆದ್ರೂ ಗಾಳಿ ಬೀಸಲ್ ಕಣಮ್ಮ. ಅದಂತದ್ದು ಫ್ಯಾನು ಗೀನು ಅಂತ ಬಂದವಲ್ಲ, ಅವು ನಾಯ್ಕೋಬೇಕಷ್ಟೇಯ ಒಳಗಿದ್ದಾಗ. ನಾನು ಆಗ ಬಂದು ಆಚೆ ಕುತ್ಕೊಂಡವಳು, ಒಂಚೂರು ಆರ ಗಾಳಿ ಬೀಸ್ತಾ ಆಚೆ ಕಡೆನೂ, ಇನ್ನೇನು ಒಳಗಿರಕ್ಕಾಗುತ್ತೆ. ಅಡ್ಗೆ ಏನ್ ಮಾಡಿ ಸುಶೀಲಕ್ಕ? ಏನ್ ಮಾಡಿದ್ದಿ? ಯಾರು ಕಾಣಿಸ್ತಾನ ನಿಮ್ಮಲ್ಲಿ? ಎಲ್ಲ ಎಲ್ಲೋಗರಕ್ಕ? ಎಲ್ಲ ಅವ್ರವ್ರ ಬಂಗಕ್ಕೆ ಹೋಗವ್ರೆ ಕಣಮ್ಮ. ನಾನು ಉಪ್ಸಾರು ಮುದ್ದೆ ಮಾಡಿದ್ದೆ, ಚೆನ್ನಾಗಿತ್ತು ಒಳ್ಳೆ ಮುದ್ದೆಗೂ ಉಪ್ಸಾರಿಗೂ. ನೆನ್ನೆ ಬೇರೆ ಹೊಲ್ತಕ್ಕೆ ಹೋಯ್ದ್ನಲ್ಲ, ಅಲ್ಲೇ ಸೊಪ್ಪು ಕಿತ್ಕೊಂಡ್ ಬಂದಿದ್ದೆ. ಹಾಲು ಬಿಟ್ಬಿಟ್ಟು ಚೂರು ಮಾಡಿದ್ದೆ ಉಪ್ಸಾರ. ಉಪ್ಸಾರು ಮುದ್ದೆ ಮಾಡಿದ್ನಲ್ಲ, ಎಲ್ಲ ಊಟ ಮಾಡಿ ಈಗಿನ ಎಲ್ಲೆಲ್ಲ ಹೋದ್ರು ಎದ್ದು. ನೀನೇನು ಮಾಡಿದ್ದಮ್ಮ? ನಾನೊಂಚೂರ ಬಾತ್ ಮಾಡಿದ್ದೆ ಕಣಕ್ಕ. ಬಾತ್ ಮಾಡಿದ್ದೆ ನೆನ್ನೆ. ಒಂಚೂರು ತರಕಾರಿ ತಗೊಂಬಂದಿರು ನಮ್ಮ ಮನೆಯವರು. ಬಾತ್ ಮಾಡಿದ್ದೆ. ನಮ್ಮನೆ ನಮ್ಮ ಹುಡುಗರು ತಿನ್ನಲ್ಲ ಉಪ್ಸಾರು ಮುದ್ದೆ ತರಕಾರಿ ಸಾರು ಇವೇನು ಮಾಡಿದ್ರು ತಿನ್ನಲ್ಲ. ಬೆಳಗ್ಗೆ ಟೈಮು ನನಗೆ ತಿಂಡಿ ಮಾಡಿಕೊಡು, ನನಗೆ ತಿಂಡಿ ಮಾಡಿಕೊಡು ಅಂತವೆ. ನನಗೆ ಇನ್ನೇನು ಮಾಡಕ್ಕೆ ಬಂದದ್ದು ತಿಂಡಿಯಾ? ಹಂಗಾಗಿ ಒಂಚೂರು ಬಾತ್ ಮಾಡಿದ್ದಿ. ಬಾತ್ ಉಂಡ್ಬಿಟ್ಟು ಹೋಗವೆ ಆಡಕ್ಕೆಲ್ಲೋ. ಈಗಿನ ಕಾಲದವೆ ಹಂಗೆ ಕಣಮ್ಮ, ಮುದ್ದೆ ಅನ್ನ ಸಾರು ಅಂದ್ರೆ ಆಗಲ್ಲ ಅವಕ್ಕೆ. ಬರೀ ಇಂಥ ಪುಳ್ಚರ್ಲಾರು ತಿಂತಾವ್ ಚೆನ್ನಾಗಿ. ನಮ್ಮನೇನು ಒಬ್ಬ ಹಂಗೆ ಕಣಮ್ಮ. ಅದು ಮಾಡ್ಕೊಡಜ್ಜಿ, ನಂಗೆ ಚಿತ್ರಾನ್ನ ಮಾಡ್ಕೊಡಜ್ಜಿ, ನನಗೆ ಇಡ್ಲಿ ಮಾಡ್ಕೊಡಜ್ಜಿ ಅಂತ ಬತ್ತಾನೆ. ನಾನೇನು ಮಾಡಕ್ ಹೋಗಲ್ಲ ಕಣಮ್ಮ, ಯಾವತ್ತೋ ಒಂದ್ ದಿವಸ ಮಾಡ್ತೀನಿ. ಇನ್ನೇನು ನಮ್ಮ ಅಜ್ಜಂಗೆ ಯಾವಾಗಲೂ ಮುದ್ದೆ ಬೇಕಲ್ಲ, ನಾನು ಜಾಸ್ತಿ ಮುದ್ದೆನೇ ಕಣಮ್ಮ ಮಾಡೋದು. ನೀನೇನು ಕೂಲಿಗೆ ಹೋಗಿಲ್ವೇ ಇವತ್ತು? ಇಲ್ಕಣ್ ಸುಶೀಲಕ್ಕ, ನಾನೇನು ಇವತ್ತು ಹೋಗ್ಲಿಲ್ಲ. ಆ ಮಂಜಾಕ್ನುವೆ ನೇತ್ರಕ್ನು ಕರೆಯಕ್ ಬಂದಿದ್ರು, ಬಾ ಇಲ್ಲಿ ಶುಂಠಿಲ್ ಕಳೆ ಕೀಳಕ್ ಹೇಳೋರು ಹೋಗ್ ಬರೋಣ ಅಂತೇಳಿ. ನಾನೇನು ಹೋಗ್ಲಿಲ್ಲ ಕಣಕೋ. ಅಯ್ಯೋ, ಈ ಬಿಸ್ಲಲ್ಲಿ ಮಾಡಕ್ ಆಗಲ್ ಕಣಕ ಕೆಲ್ಸವ. ಹ್ಞೂ ಕಂತಾಳಮ್ಮ, ಏನು ಒಸಿ ಬಿಸ್ಲು ಹೊಡೆಯುತ್ತ ಅತ್ಲಾಗಿ. ಅವ್ರೇನು ನೇತ್ರಕ್ನು ಮಂಜಕ್ನು ಮಾಡ್ತಾರ ಬಿಡು, ಯಾವ ಬಿಸ್ಲಿಗೂ ಎದ್ರಲ್ಲ ಯಾವ ಮಳಿಗೂ ಎದ್ರಲ್ಲ, ಅವರು ಚೆನ್ನಾಗಿ ಮಾಡ್ತಾರ ಅವ್ರ ಕೆಲ್ಸವ. ಹ್ಞೂ ಕಣ್ ಸುಶೀಲಕ್ಕ, ಅವ್ರೇನು ಒಂದಿನ ಮಂತ ಇರಕ್ಲ ಕಣಕ್ಕೋ, ಹಂಗ್ ಕೆಲ್ಸಕ್ಕೆ ಹೋಯ್ತಾರೆ, ಒಂದಿನ ಮಂತ ಇರಲ್ಲ ಅವರು. ಹ್ಞೂ, ಅವ್ರ ಕೆಲಸ ಮಾಡೋದು ನನ್ನ ಕೈಲಿ ಆಗಲ್ಲ ಕಣಕ್ಕ ಕೆಲಸ ಮಾಡಕ್ಕೆ.
ಶುಂಠಿ ಕೆಲಸ ಒಳ್ಳೆ ದುಡ್ಡು ಮಾಡೋರು ಬಿಡಮ್ಮ ಅವರು. ಯಾವಾಗ್ಲೂ ಕೆಲಸ ಕೆಲಸ ಅಂತ ಕೆಲ್ಸಕ್ಕೆ ನಿಂತ್ಕೊಂಡ್ಬಿಟ್ರು ಅವರು. ಹಂಗಾಗಿ ಚೆನ್ನಾಗಿ ಕೆಲಸ ಇಟ್ಕೊಂಡ್ಬಿಟ್ರು ಕಣಮ್ಮ, ಚೆನ್ನಾಗಿ ಮಾಡ್ತಾರೆ ಕೆಲಸ ಅವರು. ಕೆಲ್ಸದ ಮಟ್ಟಿಗೆ ಅಷ್ಟಯ್ಯ ಭಾರಿ ಚೆನ್ನಾಗಿ ಮಾಡ್ತಾರಂತಿ. ಅಲ್ಲಿ ನಮ್ಮ ಹೊಲದ ಪಕ್ಕ ಶುಂಠಿ ಹಾಕೋರಲ್ಲ, ಅವರೆಲ್ಲ ಹಂಗೆ ಅಂತಿದ್ರು, ಭಾರಿ ಚೆನ್ನಾಗಿ ಮಾಡ್ತಾರೆ ನೇತ್ರಕರು ಮಂಜಕರೆಲ್ಲವ, ಭಾರಿ ಚೆನ್ನಾಗಿ ಮಾಡ್ತಾರೆ ಅಂತಿದ್ರು. ಹ್ಞೂ ಕಣಕ್ಕ, ಚೆನ್ನಾಗಿ ಮಾಡ್ತಾರೆ ಕೆಲ್ಸವ. ಅಯ್ಯೋ ಪಾಪ ಕಷ್ಟ ಬಿದ್ದು ಮಾಡ್ತಾರೆ, ಮಾಡ್ಲಿತ್ತ. ಬಾರಮ್ಮ, ಬಾಯಿ ಕಡೆ ಕುತ್ಕೋ, ನಿಂತ್ಕೊಂಡೆ ಮಾತಾಡ್ತೀಯಲ್ಲಮ್ಮ, ಬಾ ಕುತ್ಕೊಂಬಾಯಿ ಕಡಿಕೆ. ಹೊಲ್ತಕ್ ಹೋಗಿ ಬರ್ಬೇಕಣಕ್ಕ ನಾನು, ಕೆಲ್ಸ ಕೆಲ್ಸ ಅನ್ಕೊಂಡು ಹೊಲ್ತಕ್ಕೂ ಹೋಗಿಲ್ಲ. ತ್ವಾಟದಲ್ಲಿ ಗುದ್ಮಟ್ಟೆಲ್ಲ ಬಿದ್ದೋಗವಂತೆ, ಅವೆಲ್ಲನೂ ಎತ್ತಾಕ್ಬೇಕು ಒಂಚೂರ. ತ್ವಾಟಕ್ಕೆ ಹೋಗಿ ಬರ್ಬೇಕಣಕ್ಕ. ನಮ್ಮ ಹುಡುಗ್ರು ಎಲ್ಲ ನೋಡ್ಕೊಬಿಟ್ಟು ಅವ್ರನ್ನ ಕರ್ಕೊಂಡು ಹೋಗ್ಬಿಟ್ಟು ಒಂಚೂರು ತ್ವಾಟದಲ್ಲಿ ಕೆಲ್ಸ ಅದೇ, ಹೋಗಿ ಬರ್ಬೇಕು ನಾನು. ಅಯ್ಯೋ ಬಾರಮ್ಮ, ಈ ಬಿಸ್ಲಲ್ಲಿ ಎಲ್ಲೋಯ್ತೀಯ, ಬಾ ಕುತ್ಕೊಂಬ ಹೋಗುವಂತೆ.
ಸೀರೆ ಸೀರೆ, ಕಾಟನ್ ಸೀರೆ, ರೇಷ್ಮೆ ಸೀರೆ, ಬರ್ರಮ್ಮ ಅಕ್ತೀರಾ ಅಮ್ದಿರಾ, ಬನ್ನಿ ಬನ್ನಿ, ಸೀರೆಗಳು ತಗೊಳ್ಳಿ, ಭಾರಿ ಚೆನ್ನಾಗಿದ್ದಾವೆ ಸೀರೆಗಳು.
ಸುಶೀಲಕ್ಕ ಸುಶೀಲಕ್ಕ, ಕೇಳಿಸ್ಕಂಡ? ಯಾರೋ ಸೀರೆ ಮಾರ್ಕೊಂಡ್ ಬಂದಾರ ಕಣಕ್ಕ. ಹ್ಞೂ ಕಣಮ್ಮ, ಕೇಳಿಸ್ಕಂಡೆ. ಆ ಒಯ್ಯ ಒಳ್ಳೆ ಶುಪ್ರದನಲ್ವಾ, ಸೀರೆಗಳು ಭಾರಿ ಚೆನ್ನಾಗಿರ್ತವೆ ಕಣಮ್ಮ ಒಯ್ಯನ ಹತ್ರ, ನೋಡ್ ತಗೊಳದ. ಏ ಇಲ್ ಕಣಕ್ಕ, ಕೆಲ್ಸಕ್ಕೆ ಹೋಗಿರೋರು ದುಡ್ಡೇ ಕೊಟ್ಟಲ್ಲ, ಶನಿವಾರ್ಲ ಸೋಮವಾರ್ಲ ಕೊಡ್ತೀನಿ ಅಂತ ಹೇಳವ್ರೆ. ಆಗ ತಗೋಬೇಕು ಕಣಕ್ಕ, ಈಗ ದುಡ್ಡಿಲ್ಲ ಅಂತ ತಗೊಳಕ್ಕೆ. ತಗ ನೀನೊಂದ. ಏ ತಗೊಳಮ್ಮ ಒಂದ್ ಸೀರೆಯ, ಒಂದ್ ಸೀರೆಗೆ ದುಡ್ಡಿಲ್ದಂಗಿದ್ಯಾ ನೀನು, ತಗ ಒಂದ. ಇಲ್ ಕಣ್ ಸುಶೀಲಕ್ಕೋ, ದುಡ್ಡೇ 1 ರೂಪಾಯಿ ಇಲ್ಲ, ಕೆಲ್ಸಕ್ಕೆ ಹೋಗಿದಾರು ಕೆಲ್ಸದರು ಕೊಟ್ಟಲ್ಲ, ದುಡ್ಡಿಲ್ಲ. ಏನ್ ಸೀರೆ ತಗೊಂಡ ನಿನಗೆ ಕೊಟ್ಟೋಯ್ತೀನೇನಕ್ಕ ನಾನು? ನಾನು ಅಮ್ಮನಿಗೆ ತಾನೇ ತಗೊಂಡೋಗೋದು, ಅದಲ್ಲ ಸುಳ್ಳು ಹೇಳೋದು ನಾನು. ಹಂಗಲ್ ಕಣಮ್ಮ, ಸೀರೆಗಳು ಭಾರಿ ಚೆನ್ನಾಗಿರ್ತವೆ. ಅಂಗಡಿಗೆಲ್ಲ ಹೋಗಿ ಕೇಳಿದ್ರೆ 2000 3000 ಹೇಳ್ತಾರೆ. ಈ ಒಯ್ಯಿಂತ ಓಡಾಡ್ಕೊಂಡು ಒಂದ್ 300-400 ರೂಪಾಯಿಗೆಲ್ಲ ತಗೋಬೋದು ಕಣಮ್ಮ, ಭಾರಿ ಚೆನ್ನಾಗಿರ್ತವೆ. ಅದಕ್ಕೆ ಹಂಗ ಅಂದೆ ಕಣಮ್ಮ, ಬೇಜಾರ್ ಮಾಡ್ಕೋಬೇಡ. ಅಯ್ಯೋ ಅದಕ್ಕೆ ಯಾಕೆ ಬೇಜಾರ್ ತಾ ಸುಶೀಲಕ್ಕ, ಅದಕ್ಕೆಲ್ಲ ಬೇಜಾರ್ ಮಾಡ್ಕೊಂಡ್ರೆ ಆಗುತ್ತೆ. ನಿಂತಾನೆ ಇದ್ರು ಕೊಡು, ತಗಂತೀನಿ ಒಂದ್ 2 ಸೀರೆಯ. ಕೆಲಸದಾರ ದುಡ್ಡು ಕೊಟ್ಟ ಮೇಲೆ ಕೊಡ್ತೀನಿ ನಿನ್ ಕಡೆಗೆ. ಅವ್ರು ಶನಿವಾರ್ಲ ಕಾಣೆ ಸೋಮವಾರ್ಲ ಕೊಡ್ತೀನಿ ಅಂತ ಹೇಳವ್ರೆ, ಕೊಟ್ಟ ತಕ್ಷಣವೇ ಕೊಡ್ತೀನಿ ಕೊಡು ನಿಂತ ಇದ್ರಿ. ನಂತನು ಯಾವುದು ಇಲ್ಲ ಕಣಮ್ಮ, ನಾನು ನೋಡ್ಬೇಕು. ನಮ್ಮ ಅಜ್ಞ ಯಾವ್ದನ್ನು ಕೊಡಕ್ಕಲ್ಲ, ಆಗೆಲ್ಲ ಕೊಡ್ತಿತ್ತು, ಈಗ ಯಾವ್ದನ್ನು ಕೊಡಕ್ಕಲ್ಲ ಕಣಮ್ಮ. ಕಾಯಿ ಕೆಡ್ಸಿದ್ದಂತೆ ಕಪ್ಪಿ ಸುಲ್ಸಿದ್ದಂತೆ ಅಂತ ಹೇಳಿ ಅಜ್ಞೆ ಮಡಿಕಾಣುತ್ತೆಲ್ಲನವಿ, ಅವಾಗ ಯಾವ ದುಡ್ಡು ಕೊಡಲ್ಲ. ನೋಡ್ ಸುಶೀಲಕ್ಕ, ಇದ್ರು ನಿಂತವ, ನಾನೊಂದು ನೀನೊಂದು ತಗೊಳಣ ನೋಡು. ನನ್ಗುವೆ ಸೀರೆ ಅಂದ್ರೆ ಭಾರಿ ಇಷ್ಟ ಕಣಕ್ಕ, ಅದೇನ್ ಮಾಡ್ತೀಯ, ಕೆಲಸದಾರ ಬೇರೆ ದುಡ್ಡು ಕೊಟ್ಟಿಲ್ಲ. ನಾನೇ ಒಳೆ ನಶಿಪುರಕ್ಕೆ ಹೋಗಿ ತರೋಣ ಅನ್ಕಂಡೆ. ಈ ಒಯ್ ಇಲ್ಲಿಗೆ ಬಂದವನಲ್ಲ ತಗೊಳಣ, ನಾನೊಂದು ತಗಂತೀನಿ ನೋಡು. ನೀನ್ ಬೇರೆ ಚೆನ್ನಾಗಿ ಇರ್ತವೆ ಸೀರೆ ಅಂತ ಹೇಳ್ತಿದ್ಯಾ ನೋಡಕ್ಕ. ಹ್ಞೂ ಕಣಮ್ಮ, ಸೀರೆ ಮಾತ್ರ ಭಾರಿ ಚೆನ್ನಾಗಿರ್ತವೆ ಒಯ್ಯಿಂತವ. ಹ್ಞೂ ಒಂಚೂರು ಬಣ್ಣ ಹಾಕಲ್ಲ ಏನಿಲ್ಲ, ಭಾರಿ ಚೆನ್ನಾಗಿರ್ತವೆ ಕಣಮ್ಮ.
ಆಮೇಲೆ ಓರಾಡ್ಕೊಂಡು ಅಂಗಡಿಲಿ ತಗೊಳಕ್ಕೂ ಹಾಕಲ್ಲ. ಈ ಇಂತ ಓರಾಡ್ಕೊಂಡು ಒಂದ್ 500 ರೂಪಾಯಿ ಸೀರೆ ಒಂದ್ 250 300 ರೂಪಾಯಿಗೆಲ್ಲ ತಗೋಬೋದ್ ಕಣಮ್ಮ. ಅದೇ ಅಂಗಡಿಲಿ ಹಂಗ್ ತಗೊಳಕ್ಕಾಗುತ್ತಾ? ಭಾರಿ ಚೆನ್ನಾಗಿರೋ ಸೀರೆ ತತ್ತ ನೀವು ಅಯ್ಯ, ನನಗಂತೂ ಭಾರಿ ಇಷ್ಟ ಕಣಮ್ಮ ಈ ಸೀರೆ ಅಂದ್ರೆ. ಹ್ಞೂ ಕಣಕ್ಕ, ಅಂಗಡಿಲೆಲ್ಲಿ ಓರಾಡಕ್ಕಾಗುತ್ತಕ್ಕ? ಹಾ, ಅವ್ರು ಕೇಳ್ದಷ್ಟನೇ ಕೊಟ್ಟು ಬರ್ಬೇಕು ನಾವು, ಅಂಗಡಿಲಿ ಓರಾಡಕ್ಕಾಗುತ್ತಾ? ಹಾ, ಆಮೇಲೆ ಅಂತ ಚೆನ್ನಾಗಿರೋ ಸೀರೆ ತೋರ್ಸಾಕ್ಲ ಕಣಕ್ಕ ಅವ್ರು. ಈಗ ಅವ್ರಿಗೆ ಬೇಕಾದ್ರೆ ಚೆನ್ನಾಗಿರೋ ತೋರ್ಸ್ಕೊಂತಾರೆ. ಇಂಥ ಮಾರಕ್ ಬಂದಿರತ್ತಾಯ ಸೀರೆ ಚೆನ್ನಾಗಿರೋದು. ಕೇಳ್ ನೋಡೋಣ, ಕೂಗನ ಒಯ್ಯಿನ್ನ. ಹ್ಞೂಕಂದ್ ಕೂಗಮ್ಮ, ತಗೊಳನ ತಗೊಂಡೇಡ. ಹಾ, ನಂತನು ದುಡ್ಡೈತ ನೋಡ್ಕೊಂಬರ್ತೀನಿ. ಕೂಗು. ಅಣ್ಣ ಅಣ್ಣ, ಸೀರೆ ಮರ ಅಣ್ಣ, ಬಾರಣ್ಣ ಇಲ್ಲಿ, ನಾವೊಂದೆರಡು ತಾತೀವಿ ಬಾರಣ್ಣ.
ಬಂದೆ ಬಂದೆ ಕಣಮ್ಮೋ ಬಂದೆ. ಹ್ಞೂ ತಗೊಂಬನ್ನಿ, ಭಾರಿ ಚೆನ್ನಾಗವ್ ಸೀರೆ.
ಹ್ಞೂಕಂದ್ ಬಾರಣ್ಣ, ಅದಕ್ಕೆ ಕೂಗ್ತಿರೋದ್ ನಿಮ್ಮನ್ನ. ನಮ್ಮ ಅಕ್ಕ ಹಂಗಂತೂ ಬಾರಿ ಚೆನ್ನಾಗಿರ್ತವೆ ಇಂಥ ಸೀರೆ ಅಂತೂ, ಅದಕ್ಕೆ ಕೂಗ್ತೀವಿ ಕಣಂದ್ ಬನ್ನಿ.
ಒಂದ್ ಚಾಪೆ ಹಾಕ್ರಮ್ಮ, ಸೀರೆಗಳೆಲ್ಲವ ಧೂಳಾಗ್ತವೆ. ಒಂದ್ ಚಾಪೆ ಹಾಕಿ ಚೆನ್ನಾಗಿರದ, ಅದ್ರ ಮ್ಯಾಗ ಸೀರೆಗಳು ಹಾಕ್ಬಿಟ್ಟು ತೋರಿಸ್ತೀನಿ. ಒಂದ್ ಚಾಪೆ ಹಾಕ್ರಮ್ಮ.
ಅಡೋ, ಚಾಪೆಲ್ ಏನ್ ಮಾಡಕಣ್ಣ? ಬಾ ಇಲ್ಲಿ, ಜಗ್ಗಿ ಮೇಲೆ ಕುತ್ಕೊಂಡ್ ಬಾ ಇಲ್ಲಿ. ಹೆಂಗ್ ತಣ್ಣಗಾಯ್ತದ ಕುತ್ಕೊಂಡ್ರೆ. ಈ ಶಕೆಲ್ ಚಾಪೆ ಹಾಕು ಅಂತೇಳಣ್ಣ, ಸೀರೆಗಳನ್ನ ಇಲ್ಲೇ ತೋರ್ಸ್ಪಾ, ಒಳ್ಳೆ ಚೆನ್ನಾಗಿದ್ ಕಣನ್ ಜಗ್ಲಿ.
ಹಂಗಲ್ ಕಣಕೋ, ಸೀರೆಲ್ಲ ಧೂಳಾಗ್ತವೆ ಅಂತ ಕಣಕ ಅಷ್ಟೇಯ.
ಏ ಇಲ್ಕಂದ್ ಬಾರಣ್ಣ, ಅಕ್ಕ ಕಸ ಎಲ್ಲ ನೀಟಾಗಿ ಹೊಡೆದ್ ಕಣಂದ್ ಬನ್ನಿ, ತಣ್ಣಗಾಗತ್ ಕಣಂತೆ. ಹಾ, ತೋರ್ಸ್ ಬನ್ನಿ ಇಲ್ಲೇ, ಏನ್ ಧೂಳಿಲ್ಲ ಕಣಂತೆ.
ನೋಡ್ರಮ್ಮ ಯಾವ ಸೀರೆಗಳು ಬೇಕು ನೋಡಿ.
ಎಲ್ಲ ನಿಂಗ್ ಇಟ್ಬಿಟ್ಟು ನೋಡಿ ಅಂದ್ರೆ ಹೆಂಗ್ ನೋಡಕ್ಕಾಗುತ್ತಣ್ಣ? ಒಂದೊಂದೇ ಸೀರೆ ತೆಗ್ದು ತೋರ್ಸು.
ಸರಿ ಸರಿ ಕಣಕ್ಕ, ತೋರಿಸ್ತೀನಿ, ಒಂದೊಂದೇ ಸೀರೆ ತೋರಿಸ್ತೀನಿ ನೋಡಿ. ಭಾರಿ ಚೆನ್ನಾಗವೆ ಕಣಕ್ಕ ಸೀರೆಗಳು. ನೋಡ್ರಕ್ಕ, ಈಗ ಒಂದೊಂದೇ ಹಾಕಿದ್ದೀನಿ, ಬ್ಯಾರೆ ಬೇರೆ ಕಲ್ಲರು ಅವೆ ನೋಡಿ, ಚೆನ್ನಾಗಿದಾವ ಕಣಕ್ಕ. ಸೀರೆಗಳು ಮಾತ್ರ ಭಾರಿ ಚೆನ್ನಾಗಿರ್ತವೆ ನೋಡ್ರಕ್ಕ. ಕಲ್ಲರ್ಗಳು ಅವೇ, ತೋರಿಸ್ತೀನಿ ನೋಡಿ, ನಿಮ್ಗೆ ಇಷ್ಟ ಆದ ಕಲರ್ ತಗೊಳ್ಳಿ ನೀವು.
ಹ್ಞೂ ನೋಡ್ತೀವಿ ತಡಿ ಅಣ್ಣ, ನಿನ್ನ ಹತ್ರ ಸೀರೆ ಚೆನ್ನಾಗಿರ್ತವೆ ಅಂತಾನೆ ನಾವು ಕರೆದಿದ್ದು ಕಣಂತೆ. ಚೆನ್ನಾಗವ್ ಕಣಂತ ಸೀರೆ, ಏನ್ ರೇಟ್ ಹೇಳ್ತೀಯ?
ಅಲ್ಲಿ ಬಾರ್ಡ್ರ್ ಒಂಚೂರು ದೊಡ್ಡದಾಗಿ ಕಾಣಿಸುತ್ತಲ್ಲಮ್ಮ, ಕೆಂಪುದು ಮತ್ತೆ ಹಸ್ರು ಬಾರ್ಡ್ರು, ಅದು 800 ರೂಪಾಯಿ ಕಣಮ್ಮ. ಅದ್ರ ಪಕ್ಕದಲ್ಲಿ ಒಂದು ಅದಲ್ಲ ಹಸ್ರುದು, ಅದು 500 ರೂಪಾಯಿ. ಹ್ಞೂ ನೋಡಿ ತಗೊಳ್ಳಿ, ಚೆನ್ನಾಗವು ಸೀರೆ ಮಾತ್ರವ.
ಇದೇನಣ್ಣ ಇಷ್ಟೊಂದು ರೇಟ್ ಹೇಳ್ತಿದ್ದಿ ನೀನು? ಹಾ, ನಿನ್ನ ಹತ್ರ ಬಾರಿ ಚೆನ್ನಾಗಿರ್ತಾವ ಸೀರೆ ಅಂತ ಹೇಳಿ ನಾವು ಅಂಗಡಿಗೆ ಹೋಗಾಗ ನಿನ್ನೆ ಕಾಯ್ತಿದೀವಿ, ನೀನು ಇಷ್ಟೊಂದು ರೇಟ್ ಹೇಳ್ತೀಯಲ್ಲ ಅಣ್ಣ.
ನೋಡ್ರಮ್ಮ ಸೀರೆಗಳು ಎಷ್ಟು ಚೆನ್ನಾಗವ್ ನೋಡಿ, ಹೆಂಗ್ ಪಳ ಪಳ ಅಂತ ಹೊಳಿತಾವೆ. ನಾನೊಂದು ರೈಟ್ ಹೇಳಿದ್ದೀನಿ, ನೀವೊಂದು ರೈಟ್ ಮಾತಾಡ್ಬಿಟ್ಟು ಕೊಡಿ. ಇಷ್ಟೆಲ್ಲ ಇಷ್ಟು ಕೊಡ್ತೀವಿ ಕಣಣ್ಣ ಅಂತವ.
ನಾವೆಲ್ಲ ತಗೊಂಡಿಲ್ವೇನಣ್ಣ, 350 450 ಕೊಟ್ಟಿ. ಬಾರಿ ಚೆನ್ನಾಗಿದ್ದ ಸೀರೆ ಕಣಂತೆ. ಕೊಡು 300 300 ಮಾಡ್ಕೊಂಡು.
ಅಕ್ಕೋ, 300 ರೂಪಾಯಿಗೂ ಬತ್ತಾವ ಕಣಕ್ಕ ಸೀರೆ. ಆದ್ರೆ ಇವು ಬಾರ್ಡ್ರ್ ಸೀರೆ ಕಣಕ್ಕ, ಕಾಟನು ಬಾರ್ಡ್ರ್ ಸೀರೆಗಳು. ನೋಡ್ ಕೊಡ್ರಕ್ಕ.
550 550 ಕೊಟ್ಟು ಎರಡು ಸೀರೆ ತಗತೀವಿ. ಗೀಟಿದ್ರೆ ಕೊಡು, ಗೀಟ್ಲಿಲ್ಲ ಅಂತ ಅಂದ್ರೆ ನಿನ್ ಸೀರೆ ನೀನ್ ತಗೊಂಡು ಹೋಗಪ್ಪ.
ಅಕ್ಕೋ, ಒಂದೇ ಮಾತಿಗೆ ಅಂದ್ರೆ ಹೆಂಗಕ್ಕ? ನೋಡ್ ಕೊಡ್ರಕ್ಕ. ನನ್ಗೆ 550 ರೂಪಾಯಿ ಬೀಳಕ್ಲ ಕಣಕ್ಕ, ನಿಮ್ಗೆ ಹೆಂಗ್ರಕ್ಕ ಕೊಡೋಣ ನಾನು ಸೀರೆಗಳ?
ಅಷ್ಟೇ ಅಷ್ಟೇ ಕಣಣ್ಣ, 550 ನಾವು ಕೊಡೋದು. ಅದ್ರೊಳ ಒಕ್ಕ ಜಾಸ್ತಿ ಹೇಳೈತೆ. ನಾವ್ ಅವತ್ತೆಲ್ಲವ 350 300 ರೂಪಾಯಿ ಕೊಟ್ಟು ತಗೊಂಡಿದ್ದೀವಿ. ಹಂಗಾದ್ರೂ ಅಕ್ಕ 550 ಕೊಡೋಣ ಅನ್ನೋ ಅವತ್ತಿಗೆ ನಾನು ಒಪ್ಕೊಂಡಿದ್ದೀನಿ. 550ಕ್ಕಾದ್ರೆ ಕೊಡು ಸೀರ್ಗೊಳ, ಇಲ್ಲಾಂದ್ರೆ ತಗೊಂಡು ಹೋಗಪ್ಪ ನೀನು.
ಸರಿ ಆಯ್ತು ತಗೊಳ್ರಕ್ಕ, ನಿಮ್ಗೆ ಇಷ್ಟ ಬಂದವ ತಗೊಳ್ಳಿ. 550 ಕೊಡಿರಂತೆ, ತಗೊಳ್ಳಿ.
ಅಕ್ಕ, ಅಲ್ಲಿ ಹಸ್ರು ಕಲರ್ ಸೀರೆ ಐತಲ್ಲ, ಅದ್ ತಗೊಳ್ಳೋಣಕ್ಕ, ಬಾರಿ ಚೆನ್ನಾಗೈತೆ. ಹ್ಞೂ ಕಣ್ ತಗೊಳಮ್ಮ, ಬಾರಿ ಚೆನ್ನಾಗೈತ ಸೀರೆ, ನಿನ್ ಮಕ್ಕಕ್ಕೆ ಬಾರಿ ಚೆನ್ನಾಗ್ ಕಾಣಿಸುತ್ತೆ, ತಗ ಸೀರೆಯ. ನೀನ್ ಯಾವ ತಗತ್ತೀಯಕ್ಕ? ನೀನ್ ಯಾವ ಸೀರೆ ತಗಂತೀಯ? ನಾನ್ ಇಲ್ಲಿ ಹಸ್ರು ಪಕ್ಕದೈತಲ್ಲಮ್ಮ, ತಗಂತೀನಿ, ಬಾರಿ ಚೆನ್ನಾಗೈತೆ. ಹಾ, ತಗಂತೀನಿ ಕಣಮ್ಮ. ಸರಿ ಆಯ್ತು, ಸರಿ ಆಯ್ತು, ತಗೊಳ್ಳೋಣ ದುಡ್ಡ. 550 550 ಮಾಡ್ಕೊಂಡ್ ಕೊಟ್ಟಿದೀವಿ. ಹಾ, ತಗ. ಸರಿ ಆಯ್ತು. ಹಾ, ಇನ್ನೊಂದ್ಸಲಿ ಬಾ, ಇನ್ನೂ ಒಂದೆರಡು ತಗಂತೀವಿ.
ಸರಿ ಕಣ್ರಮ್ಮ, ಆಯ್ತು. ಇನ್ನೂ ಒಂದಪ್ಪ ಬಂದಾಗ ಬರ್ತೀನಿ. ಸರಿ ಆಯ್ತು, ಬರೋಣ ಈಗ.
ಸೀರ್ ಮಾತ್ರವ ಭಾರಿ ಚೆನ್ನಾಗವ್ ಕಣಕ್ಕ. ಚೆನ್ನಾಗವೆ. ಇನ್ನೂ ಒಂದ್ಸಲ ಬಂದಾಗ ತಗೋಬೇಕು. ಸರಿ ಬರಾನಿ, ಟೈಮ್ ಆಯ್ತು, ತೋಟಕ್ಕೆ ಹೋಗ್ಬೇಕು ನಾನು. ಸರಿ ಸರಿ ಆಯ್ತು ಹೋಗು. ನಾನು ಒಂದೆರಡು ಪಾತ್ರವೇ ತೊಳಿಬೇಕು, ನಂಗೂ ಟೈಮ್ ಆಗುತ್ತೆ, ಹೋಗ್ ಬರೋಕ್ ತೋಟಕ್ಕೆ ನೀನು. ಸೀರೆಗಳು ಚೆನ್ನಾಗ್ ಕಣಂತ ಹೋಗಮ್ಮ.